Hello friends, welcome to my channel. ಇದು ಸಂಡೇ ವ್ಲಾಗ್. ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಸಂಡೇ ಬೆಳಿಗ್ಗೆನೆ ನಾನು ಎಗ್ ಕರಿನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಹೇಗೆ ಮಾಡೋದು ಅಂತ ಇಲ್ಲಿ ರೆಸಿಪಿನ ತೋರಿಸಿದ್ದೀನಿ. ಮೊದಲಿಗೆ ಮೊಟ್ಟೆನ ಬೇಯಿಸ್ಕೊಬೇಕು. ಬಾಯ್ಲ್ಡ್ ಎಗ್ ಎಗ್ ಏನಿರುತ್ತೆ ಅದನ್ನು ಪೀಲ್ ಆಫ್ ಮಾಡಿದ ನಂತರ ಮೊದಲಿಗೆ ಒಂದು ಬಾಣಲೀಲಿ ಆಯಿಲನ್ನು ತಗೋಬೇಕು. ನೀವು ಯಾವ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ತೀರಾ ಅದನ್ನು ತಗೊಂಡು ಅದನ್ನು ಬಾಣಲಿಗೆ ಹಾಕಿ ಸ್ವಲ್ಪ ಲೈಟಾಗಿ ಬಿಸಿ ಆಗೋಕ್ಕೆ ಬಿಟ್ಟು ನೆಕ್ಸ್ಟು ಇದಕ್ಕೆ ಬಾಯ್ಲ್ಡ್ ಎಗ್ನ ಆ್ಯಡ್ ಮಾಡ್ಕೊಬೇಕು. ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ನೀವು ಯಾವ ಖಾರದ ಪುಡಿ ಆದರೂ ಯೂಸ್ ಮಾಡ್ಕೋಬೋದು. ಇಲ್ಲಿ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಪ್ರಿಫರೆನ್ಸ್ ಯಾವ ರೀತಿ ಇರುತ್ತೆ ಆ ರೀತಿ. ನಾನು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಲೈಟಾಗಿ. ಜಾಸ್ತಿ ಹೈ ಫ್ಲೇಮ್ನಲ್ಲಿ ಇಟ್ಟು ಇದನ್ನ ಫ್ರೈ ಮಾಡಬಾರ್ದು, ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಿ. Because ಜಾಸ್ತಿ ಹೈ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡಿದ್ರೆ ಅದು ಸಿಡಿಯುತ್ತೆ, ಸಿಡಿದು ನಿಮಗೆಲ್ಲ ಆರೋವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನೆಕ್ಸ್ಟು ಅದನ್ನೆಲ್ಲ ಎತ್ತಿಟ್ಕೋಬೇಕು ಸೈಡ್ಗೆ. ಇಲ್ಲಿ ನಾನು ಕರಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಕರಿಗೆ ಮೊದಲನೇದಾಗಿ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆನ ಆ್ಯಡ್ ಮಾಡಿಕೊಂಡು ಮೊದಲಿಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ತುಂಬ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ಯಾಕೆಂದರೆ ಕರಿ ಕನ್ಸಿಸ್ಟೆನ್ಸಿ ಇದು ಹೇಗೆ ಕಟ್ ಮಾಡಿರ್ತೀವಿ ಅದೇ ರೀತಿ ಇರುತ್ತೆ. ಇದೆಲ್ಲ ಆದಮೇಲೆ ಮೊದಲಿಗೆ ಇದನ್ನ ಸ್ವಲ್ಪ ಎಣ್ಣೆನ ಇನ್ನೂ ಸ್ವಲ್ಪ ಆ್ಯಡ್ ಮಾಡಿಕೊಂಡೆ, ಕಡಿಮೆ ಅನಿಸ್ತು ಅದಕ್ಕೆ. ಇದನ್ನ ಚೆನ್ನಾಗಿ ಸೊಟೆ ಆಡಿಸ್ಕೋಬೇಕು. ಎಷ್ಟಾಗಬೇಕು ಅಂದರೆ ಅದು ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು. ನೆಕ್ಸ್ಟ್ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ ಮೂರನ್ನು ಹಾಕಿ ರುಬ್ಬಿಟ್ಕೊಂಡಿರುವಂಥ ಪೇಸ್ಟನ್ನು ಆ್ಯಡ್ ಮಾಡ್ಕೋಬೇಕು. ನಾನು ಅದು ಕೂಡ ವಿಡಿಯೋ ಮಾಡಿದ್ದೆ ಫ್ರೆಂಡ್ಸ್. ವಿಡಿಯೋ ಆನ್ ಆಗಿದೆ ಅಂತ ಹೇಳಿ ನಾನು ಅದ್ರ ಮುಂದೆ ಫೋನ್ ಮುಂದೆ ಕೂತ್ಕೊಂಡು ಎಲ್ಲ ಮಾಡಿದೆ, ಬಟ್ ಅದು ವಿಡಿಯೋ ಕ್ಯಾಪ್ಚೂರೇ ಆಗಿಲ್ಲ. ನಾನು ಆನೇ ಮಾಡಿಲ್ಲ ವಿಡಿಯೋನ, ಹಾಗೆ ಆಗಿಬಿಟ್ಟಿದೆ. ಅದಕ್ಕೆ ಸಾರಿ ಹೇಳ್ತಾ ಇದ್ದೀನಿ ಇಲ್ಲಿ. ಅದಾದ ನಂತರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದನ್ನು ಕುದಿಲಿಕ್ಕೆ ಬಿಡಬೇಕು. ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಂತೆ ಉಪ್ಪು, ಲೈಟಾಗಿ ಅರಿಶಿನ ಪುಡಿ, ಇದ್ದರೆ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೋ ಪ್ರಾಬ್ಲಮ್. ಮನೇಲಿರುವಂಥ ಖಾರದ ಪುಡಿ ಯಾವುದು ಸಾಂಬಾರು ಪುಡಿ ಏನು ಹೇಳ್ತೀವಿ ಅದು, ಅಥವಾ ಚಿಲ್ಲಿ ಪೌಡರ್. ಇದರಲ್ಲಿ ಮನೇಲಿರುವಂಥ ಖಾರದ ಪುಡಿ ಆ್ಯಡ್ ಮಾಡಿದ್ರೇ ಇದು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸ್ವಲ್ಪ ಚಿಲ್ಲಿ ಪೌಡರ್ ಕೂಡ ಆ್ಯಡ್ ಮಾಡಿಕೊಂಡೆ, ಯಾಕಂದರೆ ನಮ್ಮದು ಸ್ವಲ್ಪ ಖಾರ ಕಡಿಮೆ ಇತ್ತು ಅದಕ್ಕೆ. ನೆಕ್ಸ್ಟ್ ಇದಕ್ಕೆ ಧನಿಯಾ ಪೌಡರು, ಒಂದು ಚಿಕ್ಕ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಯಲಿಕ್ಕೆ ಬಿಡಬೇಕು. ಇದು ಬೆಂದಾದ ನಂತರ ನಾವು ಇದಕ್ಕೆ ನಾವು ಸ್ವಲ್ಪ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರು ಆ್ಯಡ್ ಮಾಡ್ಕೊಬೇಕು. ಅದಾದ ಮೇಲೆ ನಾವು ಇದಕ್ಕೆ ಮೊಟ್ಟೆನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಯಾವುದು ನಾವು ಆವಾಗಲೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಎತ್ತಿಟ್ಟಿದ್ವಲ್ಲ ಬಾಯ್ಲ್ಡ್ ಎಗ್, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಕನ್ಸಿಸ್ಟೆನ್ಸಿನ ನೋಡಿ ನೀರು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಇದನ್ನು ರೈಸ್ ಜೊತೆ ತಿನ್ನೋದಕ್ಕೆ ಮತ್ತು ಚಪಾತಿ ಜೊತೆ ತಿನ್ನೋದಕ್ಕೆ ಎಲ್ಲದ್ರ ಜೊತೆ ತುಂಬಾ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ ರೆಸಿಪಿನ. ನಾವು ನಾನ್ ವೆಜ್ ಏನೂ ಮಾಡಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ಎಗ್ನಾದರೂ ಮಾಡೋಣ. ಪಾಪು ಕೂಡ ಇದ್ದಾನಲ್ವ, ಅವನಿಗೆ ಎಗ್ಗೆಲ್ಲ ಡೈಲಿ ಕೊಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ಡೈಲಿ ಕೊಡಲ್ಲ. ಬೇಸಿಗೆ ಬೇರೆ ಅಲ್ಲ ಅಂತ ಹೆದ್ರುಕೊಂಡು ನಾನು ವೀಕ್ಲಿ ತ್ರೀ ಕೊಡ್ತೀನಿ ಒಟ್ಟಿನಲ್ಲಿ. ಅದಕ್ಕೆ ಭಾನುವಾರ ಅಂತೂ ಇದ್ದೇ ಇರುತ್ತೆ. ಹಸ್ಬೆಂಡ್ಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ, ಬಟ್ ನಾನು ಮಾಡಲ್ಲ, ಅದಕ್ಕೆ ಎಗ್ನಾದರೂ ಮಾಡಿಕೊಡ್ತೀನಿ. ಈಗ ಅದು ಬಾಯ್ಲ್ಡ್ ಎಗ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೆಕ್ಸ್ಟು ಈಗ ಅದನ್ನು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಮುಚ್ಚಿಟ್ಬಿಡಬೇಕು. ಅದಾದಮೇಲೆ ಲಾಸ್ಟಲ್ಲಿ ನಾನು ಇಲ್ಲಿಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು. ಈಗ ನಮ್ಮ ಎಗ್ ಕರಿ ರೆಡಿ ಆಯಿತು. ಇದಕ್ಕೆ ಕಾಂಬಿನೇಷನ್ ಆಗಿ ಇವತ್ತು ನಾನು ಚಪಾತಿ ಮಾಡ್ಕೊಂಡಿದ್ದೆ. ಮಲ್ಟಿಗ್ರೇನ್ ಚಪಾತಿ ಅಂದರೆ ವೀಟ್ ಫ್ಲೋರಿಂದ ಏನಿರುತ್ತೆ ಆ ಚಪಾತಿ, ಆಶೀರ್ವಾದ್ ಗೋಧಿ ಹಿಟ್ಟು. ಇದರಿಂದ ಚಪಾತಿನ ಮಾಡಿಕೊಂಡು ಎರಡರ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಬ್ರೇಕ್ಫಾಸ್ಟು, ಮಧ್ಯಾಹ್ನ ಊಟ ಅಥವಾ ನೈಟ್ ಯಾವುದಕ್ಕಾದ್ರೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಇನ್ನು ಪಾಪುಗೆ ಯಾಕೋ ಸ್ವಲ್ಪ ಜ್ವರ ಬಂದಂಗಿತ್ತು, ಅದಕ್ಕೇ ಫಸ್ಟು ನೋಡೋಣ. ತಲೆ ಅವನಿಗೆ ಎಲ್ಲದಕ್ಕಿಂತ ತಲೆನೇ ಜಾಸ್ತಿ ಸುಡೋದು ಫ್ರೆಂಡ್ಸ್, ಗೊತ್ತೇ ಆಗಲ್ಲ. ಬಾಡಿನೇ ಒಂದು ರೀತಿ ಇರುತ್ತೆ, ತಲೆನೇ ಒಂದು ರೀತಿ ಇರುತ್ತೆ. ನಾನಿಲ್ಲಿ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ನೈಟ್ ಒಂದು ಸಲ ಚೆಕ್ ಮಾಡಿದೆ, ಒಂದು ಇಟ್ಕೊಂಡ್ಬಿಟ್ಟಿದ್ದೀನಿ, ಏನು ಹೇಳ್ತಾರೆ ಇದಕ್ಕೆ, ಥರ್ಮೋಮೀಟರು. ಇದು ಸೆಲ್ಶಿಯಸಲ್ಲಿ ತೋರಿಸುತ್ತೆ, ಫ್ಯಾರನೈಟಲ್ಲಿ ತೋರಿಸಲ್ಲ, ಅದೇ ಸ್ವಲ್ಪ ಕನ್ಫ್ಯೂಷನು. ಬಟ್ ಚಾರ್ಟ್ ಒಂದು ಚಾರ್ಟ್ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ನೋಡ್ಕೊತೀನಿ. ನೈಂಟಿ ನೈನ್ ಮೇಲಿದ್ದರೆ ನಾನು ಸಿರಪ್ನ ಹಾಕ್ತೀನಿ, ಅಂದರೆ ಇದರಲ್ಲಿ ತರ್ಟಿ ಏಯ್ಟ್ ಪಾಯಿಂಟ್ ಮೇಲೇನು ಬಂದರೆ ಹಾಕ್ತೀನಿ, ತರ್ಟಿ ಸೆವೆನ್ ಪಾಯಿಂಟ್ ಏಯ್ಟ್ ಮೇಲೆ ಬಂದರೆ. ಇಲ್ಲ ಅಂದರೆ ನಾನು ಸಿರಪ್ನ ಹಾಕೋದಕ್ಕೆ ಹೋಗೋದಿಲ್ಲ, ಹಾಗೇ ಸರಿ ಮಾಡ್ಕೊತೀನಿ. ಹೇಗೆ ಅಂದರೆ ಜ್ವರ ಮಗುಗೆ ಜಾಸ್ತಿ ಇರಲಿ ಕಡಿಮೆ ಇರಲಿ ನೀವು ಪಾಲಿಸ್ಬೇಕಾದಂಥದ್ದು ಸ್ಪಾಂಜ್ ಬಾತಿಂಗನ್ನು ಮಾಡಿ. ಅಂದರೆ ಒಂದು ಬಟ್ಟೆನ ತಗೊಂಡು ಬಿಸಿನೀರಲ್ಲಿ ಅದ್ದಿ ಅದನ್ನು ಆರಿಸ್ಕೊಳ್ಳಿ. ಅದು ಯಾವಾಗ ಉಗುರು ಬೆಚ್ಚಗಾಗುತ್ತೆ ಆವಾಗ ಮೈಯನ್ನು ಒತ್ಕೋತಾ ಇರಬೇಕು. ಎಲ್ಲಿ ಜಾಸ್ತಿ ಬಿಸಿ ಇರುತ್ತೆ ಅಲ್ಲಿಗೆ ಹಾಕಬೇಕು. ಈಗ ನೋಡಿ, ಅವ್ನ ಡ್ರೆಸ್ ಕೂಡ ಚೇಂಜ್ ಮಾಡಿದೆ ನಾನು. ಲೈಟ್ ವೆಯ್ಟ್ ಕ್ಲಾತ್ಸ್ನೇ ಆಲ್ವೇಸ್ ಪ್ರಿಫರ್ ಮಾಡೋದು ಜ್ವರ ಇರೋ ಅಂಥ ಮಕ್ಕಳಿಗೆ. ಯಾಕೆ ಅಂದರೆ ಜಾಸ್ತಿ ನಾವು ದೊಡ್ಡ ದೊಡ್ಡ ದಪ್ಪ ದಪ್ಪ ಇರೋ ಬಟ್ಟೆ ಹಾಕಿದಷ್ಟು ಬಾಡಿ ಜ್ವರ ಹೊರಗಡೆ ಹೋಗಲಿಕ್ಕೆ ಆಗೋದಿಲ್ಲ, ಒಳಗಡೆನೇ ಇದ್ದಿದ್ದು ಜಾಸ್ತಿ ಆಗಿಬಿಡುತ್ತೆ ಬಾಡಿ ಟೆಂಪ್ರೇಚರು. ಅದಕ್ಕೆ ಅವನಿಗೆ ಲೈಟಾಗಿ ಅಂಬ್ಲಿ ರಾಗಿ ಗಂಜಿ ಏನೋ ಕೊಡೋಣ ಅಂತ ರೆಡಿ ಮಾಡಿಕೊಂಡೆ. ನೆಕ್ಸ್ಟ್ ಅವ್ನ ಉಗುರು ತುಂಬಾ ಬೆಳೆದ್ಬಿಟ್ಟಿತ್ತು. ಹುಷಾರಿಲ್ಲದಾಗ ನಾನು ಆಲ್ಮೋಸ್ಟ್ ಕಟ್ ಮಾಡೋದಿಲ್ಲ, ಬಟ್ ಇವತ್ತು ತುಂಬಾ ಜಾಸ್ತಿ ಇತ್ತು. ಅವನು ನಮಗೆಲ್ಲ ಹಾಕೊಂಡು ಪಾಚಿಸ್ತಿದ್ದ, ಅದಕ್ಕೆ ಫಸ್ಟ್ ಅವ್ನ ಉಗುರನ್ನ ಕಟ್ ಮಾಡೋಣ ಅಂತೇಳಿ ಉಗುರು ಕಟ್ ಮಾಡೋಕ್ಕೆ ಕೂರಿಸ್ಕೊಂಡೆ. ನೀವು ನೋಡ್ತಿರ್ಬೋದು ನೀವು, ಅದು ದೊಡ್ಡದು ಅವ್ನು ಇಟ್ಕೊಂಡಿರೋದು. ದೊಡ್ಡದರಲ್ಲಿ ಕಟ್ ಮಾಡೋದಕ್ಕೆ ಹೋಗಬೇಡಿ. ನಾನು ಇದನ್ನು ಚಿಕ್ಕವನಿರ್ಬೇಕಾದ್ರೇ ತರಿಸ್ಕೊಂಡಿದ್ದೆ. ಎರಡಕ್ಕೂ ಡಿಫ್ರೆನ್ಸ್ ತೋರಿಸ್ತೀನಿ ನಾನು ಇಲ್ಲಿ ಮುಂದೆ ವಿಡಿಯೋದಲ್ಲಿ.
ದೊಡ್ಡದ್ರಲ್ಲಿ ಕಟ್ ಮಾಡೋಕ್ಕೆ ಹೋದರೆ ಅಲ್ಲಿ ಸೈಡಲ್ಲಿ ಸ್ಕಿನ್ ಏನಿರುತ್ತೆ ಅದು ಕೂಡ ಸಿಕ್ಕಾಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಆವಾಗ ಕಟ್ಟಾಗ್ಬಿಟ್ರೆ ಕಷ್ಟ ಅಂತ ಹೇಳಿ ಚಿಕ್ಕದನ್ನೇ ಯೂಸ್ ಮಾಡ್ತೀನಿ. ಇನ್ನು ಜ್ವರದ ವಿಷಯದಲ್ಲಿ ಬರಬೇಕಾದ್ರೆ ಲೈಟ್ ವೆಯ್ಟ್ ಕ್ಲಾತು, ಸ್ಪಾಂಜಿಂಗು ಮತ್ತು ಸಿಕ್ಸ್ ಅವರ್ಸ್ಗೆ ಒಂದ್ಸಲ ಪ್ಯಾರಾಸಿಟಮಲ್ನ ಪಾಪುನ ವೆಯ್ಟಿಗೆ ತಕ್ಕ ಹಾಗೆ ನಾವು ಹಾಕೋತಾ ಇರಬೇಕಾಗುತ್ತೆ. ಜಾಸ್ತಿ ಪ್ಯಾರಾಸಿಟಮಲ್ ಎಕ್ಸೀಡ್ ಆಗಬಾರ್ದು ಅದ್ರ ಡೋಸೇಜು, ಯಾಕೆ ಅಂದರೆ ಅದು ಕಿಡ್ನಿಗೆ ಪ್ರಾಬ್ಲಮ್ ಆಗ್ಬೋದು, ಮಗು ಅದನ್ನು ತಡೀದೇ ಇರ್ಬೋದು. ಅದಕ್ಕೆ ನೀಟಾಗಿ ಪ್ರತಿಯೊಂದನ್ನು ತಿಳ್ಕೊಂಡು, ಗೊತ್ತಿರಲಿಲ್ಲ ಅಂದರೆ ಡಾಕ್ಟ್ರನ್ನ ಕೇಳಿ ತಿಳ್ಕೊಂಡು ಆಮೇಲೆ ನೀವು ಮೆಡಿಸಿನ್ ಹಾಕೋಕ್ಕೆ ಮುಂದುವರಿಸಿ. ನೆಕ್ಸ್ಟು ಈಗ ಎಲ್ಲ ಮಾಡಾಯಿತು. ಈಗ ಅವನಿಗೆ ಫಸ್ಟು ರಾಗಿ ಗಂಜಿನ ಕುಡಿಸೋಣ ಅಂತ ನೋಡಿ, ಅವನು ಸ್ಕ್ರ್ಯಾಚ್ ಮಾಡಿ ನೋಡ್ಕೊತಾ ಇದ್ದಾನೆ, ಸ್ಕ್ರ್ಯಾಚ್ ಆಗ್ತಿದೆಯಾ ಏನು ಅಂತ. ದ್ರಾಕ್ಷಿ ಇತ್ತು, ದ್ರಾಕ್ಷಿ ಕೊಟ್ಟೆ, ಒಂದೆರಡು ತಿಂದ, ಆಮೇಲೆ ಅದನ್ನು ಬಿಟ್ಬಿಟ್ಟು ಹೊರ್ಟೋದ. ರಾಗಿ ಗಂಜಿನ ಕುಡ್ಸೋಕ್ಕೆ ಅಂತ ಬಂದೆ. ಫಸ್ಟ್ ಫಸ್ಟ್ ಹೆಂಗೋ ಒಂದೆರಡು ಬಾಯಿ ಈ ಕ್ಯಾಮ್ರಾ ನೋಡಿಕೊಂಡೆ ಸ್ವಲ್ಪ ಕುಡ್ದ. ಆಮೇಲೆ ಆಮೇಲೆ ಅಪ್ಪ ಇವಂದು ಜ್ವರ ಬಂದ್ಬಿಟ್ರೆ ಇದೇ ಒಂದು ದೊಡ್ಡ ತಲೆನೋವು ಫ್ರೆಂಡ್ಸ್ ನನಗೆ. ಅವ್ನಿಗೇನು ತಿನ್ನಲ್ಲ ಸರಿಯಾಗಿ, ಸಿಗೋದೇ ಇಲ್ಲ ನನ್ನ ಕೈಗೆ, ಸುಮ್ಮನೆ ನೋಡ್ತಾ ಇರ್ತಾನೆ. ಇದೇ ಬಾರಿ ತುಂಬ ಕಷ್ಟ ನನಗೆ ಹೇಳಬೇಕು ಅಂದರೆ. ಇದೆಲ್ಲ ಆದಮೇಲೆ ನೆಕ್ಸ್ಟು ಅವನಿಗೆ ಊಟ ಎಲ್ಲ ತಿನ್ನಿಸಿ ಅವನ್ನ ಮಲಗಿಸ್ಬಿಟ್ಟೆ. ಅದಾದಮೇಲೆ ಜ್ವರನ ಚೆಕ್ ಮಾಡ್ಕೊತಲೇ ಇದ್ದೆ. ಸ್ವಲ್ಪ ಲೈಟಾಗಿ ಕಡಿಮೆ ಆಯಿತು ಬಾಡಿ ಟೆಂಪ್ರೇಚರು ಅಂತ ಅನಿಸ್ತು. ಆಗ ಸದ್ಯ ಹೆಂಗೋ ನಿದ್ದೆ ಮಾಡಲಿ ಸ್ವಲ್ಪ ಹೊತ್ತು ಅಂತ ಬಿಟ್ಟು ನಾನು ಕೆಲಸ ಮಾಡಲಿಕ್ಕೆ ಹೋದೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇನ್ನೂ ಒಂದು ಇಂಪಾರ್ಟೆಂಟ್ ಟಿಪ್ಪು ಮಕ್ಕಳಿಗೆ ಜ್ವರ ಬಂದಾಗ ಏನು ಅಂದರೆ ಡಿಹೈಡ್ರೇಟ್ ಆಗೋಕ್ಕೆ ಬಿಡಬಾರ್ದು ಬಾಡಿನ. ಏನು ಡಿಹೈಡ್ರೇಟ್ ಆಗುತ್ತೆ ಅಂದರೆ ವಾಟರ್ ಇಂಟೇಕ್ನ ಸರಿಯಾಗಿ ತಗೋತಾ ಇರಲ್ಲ, ಫ್ಲೂಯಿಡ್ ಇಂಟೇಕು. ನೀವು ಫ್ರೂಟ್ ಆದರೂ ಕೊಡ್ಬೋದು, ಹಣ್ಣನ್ನು ಯಾವತ್ತೂ ಜ್ಯೂಸ್ ಮಾಡಿ ಕೊಡಬೇಡಿ, ಹಣ್ಣನ್ನು ಹಣ್ಣಾಗಿಯೇ ಕೊಡಿ. ಇಲ್ಲ ವಾಟರ್ನ ಮಕ್ಕಳಿಗೆ ಚೆನ್ನಾಗಿ ಕುಡಿಸಿ, ಇಲ್ಲ ಅಂದರೆ ಓ ಆರ್ ಎಸ್ ಪೌಡರ್ನ ಹಾಕಿ ಕೊಡ್ಬೋದು, ಅಂದರೆ ಶುಗರ್ ಫ್ರೀ ಆಗಿರಬೇಕು. ನೋಡಿ, ನಾನು ಅವನು ನಾರ್ಮಲ್ ಟೈಮಲ್ಲೆಲ್ಲ ಲೋಟದಲ್ಲೇ ಕೊಡೋದು, ಪ್ಲಾಸ್ಟಿಕ್ ಬಾಟಲ್ ಯೂಸ್ ಮಾಡಲ್ಲ. ಇದು ಬಿ ಪಿ ಎ ಫ್ರೀ, ಅಂದರೆ ಫುಡ್ ಗ್ರೇಡ್ ಬಾಟಲೇ. ಬಟ್ ಆದರೂ ಜಾಸ್ತಿ ಕೊಡೋಕೆ ಹೋಗಲ್ಲ. ಬಟ್ ಈ ಟೈಮಲ್ಲಿ ನಾನು ಕುಡಿಯಲ್ಲ ಅಂತ ಹೇಳಿ ಬಾಟ್ಲಲ್ಲಿ ನೀರು ಕೊಡ್ತಾಯಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ take care, bye, thank you for watching.